ನನ್ನ ಹೆಸರು ರೇಣುಕಾ. ಇವತ್ತು ನಾವು ಹನುಮಾನ್ ಚಾಲೀಸವನ್ನು ಕನ್ನಡದಲ್ಲಿ ಹೇಳಕ್ಕೆ ಹೊರಟಿದ್ದೇವೆ. ತ್ವಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮನ್ಯತ್ನಮಾಸ್ತಾಯ ದುಃಖಕ್ಷಯಕರೋ ಭವ. ಶ್ರೀ ಗುರುಚರಣ ಪದಾಬ್ಜ ಪರಾಗದಿ ಮನಸ್ಸಿನ ಕನ್ನಡಿ ಶುಚಿ ಮಾಡಿ, ರಘುಕುಲ ತಿಲಕನ ಲೀಲೆಯ ಹಾಡಿ, ನಾಲ್ಬಗೆ ಫಲಗಳ ಬೇಗ ಪಡಿ. ಬುದ್ಧಿಹೀನ ಬಲು ಅಜ್ಞನು ನಾನು, ಶುದ್ಧಿಸು ಅಂತಃಕರಣವನು, ಬುದ್ಧಿ ಬಲಂಗಳ ಕೊಡುತ್ತಲಿ ನೀನು, ನೀಗಿಸು ಕ್ಲೇಶ ವಿಕಾರವನು. ಜೈ ಹನುಮಾನ ಜ್ಞಾನ ಗುಣಸಾಗರ, ಜೈ ಕಪೀಶ ಮೂಲೋಕ ವಿಭಾಕರ, ರಾಮ ಬಂಟ ಹನುಪಮ ಬಲವಂತ, ಅಂಜನ ಕುವರ ಪವನಜ ಸಂತ. ಮಹಾವೀರ ವಿಕ್ರಮ ವಜ್ರಾಂಗನೆ, ಕುಮುತಿಯ ನೀಗಿಪ ಸನ್ಮತಿದಾತನೆ, ಕಾಂಚನಾದ್ರಿ ಸಮಶೋಭಿತ ಕಾಯನೆ, ಸಂಚಿತ ಪಾಪವ ತೊಲಗಿಸು ಬೇಗನೆ. ಪಿಡಿದಿಹೆ ಕರದಲ್ಲಿ ಧ್ವಜ ವಜ್ರಗಳನ್ನು, ಭುಜದಲ್ಲಿ ಧರಿಸಿದೆ ಉಪವೀತವನು. ಶಂಕರ ಜನ್ಯನೆ ಕೇಸರಿಸುತ್ತನೆ, ತೇಜ ಪ್ರತಾಪನೆ ಮೂರ್ಜಗ ವಂದ್ಯನೆ. ಚತುರನು ಸುಗುಣನು ವಿದ್ಯಾವಂತನು, ರಾಮ ಕಾರ್ಯದಲ್ಲಿ ದಕ್ಷನು ಇವನು. ರಾಮಕಥಾಮೃತ ಶ್ರವಣಾಸಕ್ತನು, ಸೀತಾರಾಮ ರಮಣದಲ್ಲಿ ನಲಿವನು. ಬರದಲ್ಲಿ ಸಂಜೀವಿನಿಯನು ತಂದು, ಲಕ್ಷ್ಮಣ ಪ್ರಾಣವ ಉಳಿಸಿದೆ ಅಂದು. ಭರತ ಸಮಾನನು ನೀನನಗೆಂದು, ಹೊಗಳಿದೆ ರಾಮನು ನಿನ್ನನು ಅಂದು. ಭಜಿಸಲಿ ಸಾಸಿರ ಫಣಿಗಳ ನಾಗನು, ನಿನ್ನಯ ಕೀರುತಿ ಅಂದನು ರಾಮನು. ಸನಕ ಸನಂದರು ನಾರದ ಶೇಷರು, ನಿನ್ನಯ ಮಹಿಮೆಯಲಾಡಲ ಶಕ್ತರು. ಹೊಗಳಲ ಶಕ್ತರು ಕವಿ ಕೋವಿದರು, ಧರ್ಮ ಕುಬೇರರು ದಿಕ್ಪಾಲಕರು. ಸುಗ್ರೀವಗೆ ಉಪಕಾರವ ಮಾಡಿದೆ, ರಾಮ ಮೈತ್ರಿಯನ್ನು ಕಲ್ಪಿಸಿ ಮೆರೆಸಿದೆ. ಕೇಳಿದೆ ವಿಭೀಷಣ ನಿನ್ನುಪದೇಶವ, ಆಳಿದ ಧರುಮದಿ ಲಂಕಾ ರಾಜ್ಯವ. ಆರುತ ಸಾಸಿರ ಯೋಜನ ದೂರವ, ಫಲವೆಂದೆಣಿಸಿದೆ ಹಿಡಿದನು ಭಾನುವ. ಬಾಯಲಿ ಹಿಡಿದು ಪ್ರಭು ಮುದ್ರಿಕೆಯನು ಜಲಧಿಯ ದಾಟಿರೆ ಅಚ್ಚರಿಯೇನು. ಮನದಲ್ಲಿ ನುತಿಸಿರೆ ಅನುದಿನ ನಿನ್ನನು, ಉಳಿಯದು ಕೆಲಸದಿ ಕಠಿಣತೆ ಏನು. ರಾಮನ ರಾಜ್ಯದ ಹೆಬ್ಬಾಗಿಲಲಿ ಕಾವಲು ನಿಂತಿಹೆ ನೀ ಹರುಷದಲ್ಲಿ. ಸುಖ ಸಂಪದವೂ ಹರಿವುದು ಇಲ್ಲಿ, ರಕ್ಷಕ ನೀನಿರೆ ಭಯವಿನ್ನೆಲ್ಲಿ. ನಿನ್ನಯ ಘರ್ಜನೆ ಬೋರ್ಗರೆತದಲ್ಲಿ ನಡುಗಿತು ಮೂರ್ಜಗ ಅತಿ ಭೀತಿಯಲಿ. ಹನುಮನಾಮವಿರೆ ನಾಲಿಗೆಯಲ್ಲಿ, ಬಾರವು ಭೂತ ಪಿಶಾಚಿಗಳಲ್ಲಿ.
ನಶಿಪುದು ರೋಗ ಬಲುವಿದ ಪೀಡೆ, ಅನುದಿನ ಹನುಮನ ಸ್ಮರಣೆಯ ಮಾಡೆ. ಸಂಕಟದಿಂದಲಿ ಬೇಗನೆ ಬಿಡುಗಡೆ, ತ್ರಿಕರಣ ಅರ್ಪಿಸಿ ಧ್ಯಾನವ ಮಾಡೇ. ರಾಮನೆ ಗಮ್ಯನು ಮುನಿಕುಲಕ್ಕೆಲ್ಲ, ಅವನನೆ ಕಾಯುತ ನಿಂತಿಹೆಯಲ್ಲ. ಕರುಣಿಪೆ ಭಕ್ತ ಮನೋರಥವೆಲ್ಲ, ಹಂಚುವೆ ಸತ್ಫಲ ರಸ ಜಗಕ್ಕೆಲ್ಲ. ನಾಲ್ಕು ಯುಗದಲ್ಲಿ ನಿನ್ನ ಪರಾಕ್ರಮ, ಹರಡಿತು ನಿನ್ನಯ ಕಾಂತಿಯ ಸಂಭ್ರಮ. ಸಾಧು ಸಂತರಿಗೆ ಶಾಂತಿಯ ಧಾಮ, ಗಳಿಸಿರೆ ರಘುವರ ರಾಮನ ಪ್ರೇಮ. ಅಷ್ಟಸಿದ್ಧಿ ನವನಿಧಿಗಳ ದಾತ, ಅದನು ಜಾನಕಿ ಕೃಪೆಯಿಂದೀತ. ರಾಮರಸಾಯನ ರುಚಿಯನ್ನು ಸವಿಯುತ, ರಾಮ ಸೇವೆಯಲ್ಲಿ ಇರುವನು ನಿರತ. ನಿನ್ನನು ಭಜಿಪಗೆ ರಾಮನು ಸುಲಭನು, ದುಃಖದ ಸಾಗರ ದಾಟುವನವನು. ಕೊನೆಗಾಲದಲ್ಲಿ ರಾಮನ ನೆನೆವನು, ಪಡೆವನು ಮುಂದೆ ಹರಿಭಕುತಿಯನು. ಬಲುವಿದ ಧ್ಯಾನವು ಏತಕ್ಕೆ ಬೇಕು, ಹನುಮನ ಚಿಂತನೆಯೊಂದೇ ಸಾಕು. ಅನುದಿನ ಹನುಮನ ನೆನೆದರೆ ನಮ್ಮ ಸಂಕಟವೆಲ್ಲ ತೆಗೆವನು ಹನುಮ. ಜೈ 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 ಹನುಮಾನು ಗೊಸಾಯಿ, ಗುರುವರ ರೂಪ ಸಕಲ ಫಲದಾಯಿ. ಭಜಿಸಿರೆ ಅನುದಿನ ನಿನ್ನಯ ನಾಮವ, ಪಡೆವರು ಎಲ್ಲರೂ ಹಚಿರದಿ ಮೋಕ್ಷವ. ಹನುಮನ ಲೀಲೆಯ ಅನುದಿನ ಭಜಿಸಿರೆ, ತುಳಸೀದಾಸರ ಮರೆಯದೆ ನೆನೆದಿರೆ. ಸುಲಭವು ಮುನಿ ವಾಲ್ಮೀಕಿಯ ಕೃಪೆಯು, ಖಚಿತವು ಬೇಗನೆ ಕಾರ್ಯದ ಸಿದ್ಧಿಯು. ನೆಲಸಲಿ ಮನದಲ್ಲಿ ಹನುಮನ ರೂಪ, ತಣಿಸಲಿ ಕ್ರೋಧ ದ್ವೇಷದ ತಾಪ. ನೀಗಲಿ ತ್ರಿಕರಣ ಕಲುಷದ ಲೋಪ, ಬೆಳಗಲಿ ಸಚಿದಾನಂದದ ದೀಪ. ಪವನ ತನಯ ಸಂಕಟಹರಣ ಮಂಗಳ ಮಾರುತಿ ರೂಪ, ಸೀತಾರಾಮರ ಮನ ಮಂದಿರದಲ್ಲಿ ನೆಲಸಿಹ ವಾನರ ಸುರಭೂಪ. ಪವನ ತನಯ ಸಂಕಟಹರಣ ಮಂಗಳ ಮಾರುತಿ ರೂಪ, ಸೀತಾರಾಮರ ಮನ ಮಂದಿರದಲ್ಲಿ ನೆಲಸಿಹ ವಾನರ ಸುರಭೂಪ. ಪವನ ತನಯ ಸಂಕಟಹರಣ ಮಂಗಳ ಮಾರುತಿ ರೂಪ, ಸೀತಾರಾಮರ ಮನ ಮಂದಿರದಲ್ಲಿ ನೆಲಸಿಹ ವಾನರ ಸುರಭೂಪ.